Welcome to my YouTube channel. ಸಂಜೆಯಿಂದ ವ್ಲಾಗ್ ಮಾಡ್ತಾಯಿದ್ದೀನಿ. ಏನಕ್ಕೆ ಅಂದರೆ ಇವತ್ತು ಮನೆ ಹತ್ರ ಇರೋ ಶ್ರೀದೇವಿ ಗುಡಿ ಅಮ್ಮಂದು ಕಾರ್ತಿಕ ಇದೆ. ಎಲ್ಲರೂ ಹೋಗ್ತಾ ಇದ್ದೀವಿ ನಮ್ಮ ಗ್ಯಾಂಗ್ ಎಲ್ಲ ಸೇರಿ. ವಿಡಿಯೋ ಹಾಕ್ತೀನಿ ನೋಡಿ, ಆ್ಯಂಡ್ ಸಪೋರ್ಟ್ ಮಾಡಿ, ಆ್ಯಂಡ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನನ್ನ ವಿಡಿಯೋಸ್ ನೋಡಿ, ಹಾಗೆ ಲೈಕ್ ಮಾಡಿ, ಯಾವ ಥರ ಇತ್ತು ಅಂತ ಕಮೆಂಟು ಮಾಡಿ, ಹಾಗೆ ನನಗೂ ಗೊತ್ತಾಗುತ್ತೆ ಅಲ್ವಾ. ಸೊ ಸಪೋರ್ಟ್ ಮಾಡಿ ನನ್ನ ಚಾನಲ್ಗೆ, ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋಸ್ ನೋಡಿ. ವಿಡಿಯೋ ಹಾಕ್ತೀನಿ, ಕೊನೆ ತನಕ ನೋಡಿ ನನ್ನ ವಿಡಿಯೋನ. ಇದು ನಿನ್ನೆ ವ್ಲಾಗ್ ಆಗಿರುತ್ತೆ. ಎಲ್ಲ ರೆಡಿಯಾಗಿ ಗುಡಿಗೆ ಹೊರಡೋಣ ಅಂತ ಹೊರಟ್ವಿ. ನಮ್ಮ ಜಾನು ನಾನು ಎಲ್ಲರೂ ರೆಡಿಯಾಗಿ ಹೊರಟ್ವಿ ಅಮ್ಮನ ದೇವಸ್ಥಾನಕ್ಕೆ. ಕಾರ್ತಿಕ ಇರುತ್ತೆ ಅಂತ ಹೇಳಿದ್ನಲ್ವ, ನಿನ್ನೆ ಕಂಟಿನ್ಯೂ ವ್ಲಾಗ್ ಆಗಿರುತ್ತೆ, ನಿನ್ನೆ ಸಂಜೆ ವ್ಲಾಗ್ ಆಗಿರುತ್ತೆ ಇದು. ಹೊರಟ್ವಿ, ಆಂಟಿ ನಾನು ಜಾನು ಹೊರಟ್ವಿ. ಗುಡಿ ಹತ್ರ ಹೋದಾಗ ತುಂಬ ಗಲಾಟೆ ಇತ್ತು, ಆಲ್ರೆಡಿ ಸ್ಟಾರ್ಟ್ ಆಗಿತ್ತು ಕಾರ್ತಿಕ, ಎಲ್ಲರೂ ಹಚ್ಚೋರು ಹಚ್ತಾ ಇದ್ದರು. ನಾನು ಆಂಟಿ ಎಲ್ಲ ಹೋಗಿ ಕಾರ್ತಿಕನ ಸ್ಟಾ ಹಚ್ಚೋಕೆ ಸ್ಟಾರ್ಟ್ ಮಾಡ್ಕೊಂಡ್ವಿ. ಮುಂಚೆ ಹೇಳ್ದಾಗೆ ತುಂಬ ಜನ ಇದ್ದರು ಅಂತ ಹೇಳಿದ್ನಲ್ಲ, ತುಂಬ ರಶ್ ಇತ್ತು. ಅದರಲ್ಲೇ ಜಾಗ ನೋಡಿಕೊಂಡು ನಾವು ಕಾರ್ತಿಕನ ಚೆನ್ನಾಗಿ ಹಚ್ಕೊ ಹಚ್ಚಿ ಬಂದ್ವಿ. ತುಂಬ ಚೆನ್ನಾಗಾಯಿತು ಕಾರ್ತಿಕ, ಕಾರ್ತಿಕೋತ್ಸವ ಅಮ್ಮನವ್ರದ್ದು ತುಂಬ ಅಂದರೆ ತುಂಬ ಚೆನ್ನಾಗಾಯಿತು. ಎಲ್ಲರೂ ವಿಧ ವಿಧದ ರಂಗೋಲಿ, ದೀಪ ಅಲಂಕಾರ ಎಲ್ಲ ತುಂಬ ಚೆನ್ನಾಗಿ ಮಾಡಿದರು. ನಾವೂ ಹೋಗಿ ಅಲ್ಲಿ ಇರೋ ದೀಪಗಳಿಗೆಲ್ಲ ಬತ್ತಿ ಹಾಕಿ ಎಣ್ಣೆ ಹಾಕಿ ಕಾರ್ತಿಕನ ಹಚ್ಚಿ ಬಂದ್ವಿ. ನಮ್ಮ ಜಾನೂನು ನಾನು ಹಚ್ತೀನಿ ಅಂತ ಹಚ್ತಾ ಇದ್ಲು ಅವಳುವೆ ಕಾರ್ತಿಕನ. ಏನೋ ಒಂಥರ ಖುಷಿ. ಅವಳಾದಮೇಲೆ ನಾನು ಹಚ್ತಾ ಇದ್ದೆ. ಅಮ್ಮ ನಾನು ವಿಡಿಯೋ ಮಾಡ್ತೀನಿ ಅಂತ ವಿಡಿಯೋ ಮಾಡ್ತಾಯಿದ್ಲು. ತುಂಬ ಅಂದರೆ ತುಂಬ ಚೆನ್ನಾಗಾಗಿತ್ತು ಕಾರ್ತಿಕ. ಆಂಟಿ ಹಚ್ಚಿ ಕೂತಿದ್ರು, ನಾನು ನನ್ನ ಮಗಳು ಹಚ್ತಾ ಇದ್ವಿ ಕಾರ್ತಿಕನ. ತುಂಬ ಅಂದರೆ ತುಂಬ ಚೆನ್ನಾಗಾಗಿತ್ತು ಕಾರ್ತಿಕ. ನೋಡ್ತಾ ಇರ್ಬೋದು, ತುಂಬ ಗಲಾಟೆ ಇತ್ತು. ಆ ದೀಪ ಅಲಂಕಾರ, ದೀಪಗಳು ಎಲ್ಲರೂ ತುಂಬ ಚೆನ್ನಾಗಿ ಅರಿಶಿನ ಕುಂಕುಮ, ರಂಗೋಲಿ, ಆ ದೀಪಗಳು, ಗುಡಿ ಎಲ್ಲ ತುಂಬ ಅಂದರೆ ತುಂಬ ಚೆನ್ನಾಗಿ ಕಾಣಿಸ್ತಾ ಇತ್ತು. ನಾವೆಲ್ಲ ಹಚ್ಚಿ ಕೂತಿದ್ವಿ. ಇಲ್ಲೆಲ್ಲ ರಂಗೋಲಿ, ಆಮೇಲೆ ಹೋಮ ಕುಂಡ್ಲೆಗೆಲ್ಲ ತುಂಬ ಚೆನ್ನಾಗಿ ಅಲಂಕಾರ ಮಾಡಿದರು. ಅದನ್ನ ನೋಡ್ಕೋತಾ ಕೂತಿದ್ವಿ. ಆಂಟಿ ಇಲ್ಲಿ ಸ್ವಲ್ಪ ಹೊರಗಡೆ ಹೋಗಿದ್ದರು, ಹಾಗಾಗಿ ಅಲ್ಲೇ ಕೂತಿದ್ವಿ ನಾನು ನನ್ನ ಮಗಳು. ಕೂತಾಗ ನನ್ನ ಮಗಳು ಎಲ್ಲೆಲ್ಲಿ ದೀಪ ಶಾಂತಿಯಾಗಿತ್ತು ನಮ್ಮ ನಾನು ಹಚ್ತೀನಿ ಅಂತ ಹಚ್ತಾ ಇದ್ಲು. ಅವಳಿಗೇನೋ ಒಂಥರ ಖುಷಿ, ಈ ಥರ ಗುಡಿ ಪೂಜೆ ಪುನಸ್ಕಾರ ಅಂದರೆ ಅವಳಿಗೆ ತುಂಬ ಅಂದರೆ ತುಂಬ ಇಷ್ಟ.
ಸ್ಟಾರ್ಟ್ ಮಾಡಿಕೊಂಡು <laughs> ದೀಪ ಎಲ್ಲ ಹಚ್ತಾ ಇದ್ಲು. ಅದು ಕೈ ಸುಡ್ತು ಅಂತ ಕೈ ಬಿಟ್ಟು ಕೂತ್ಲು. ಗುಡಿಗೆ ಹೋಗೋಣ ಅಂತ ಹೊರಟ್ವಿ. ಈ ಕಡೆ ಹೊರಗಡೆ ಹಚ್ಚಿ ಒಳಗಡೆ ಗುಡಿಗೆ ಹೋಗೋಣ ಅಂತ ಹೊರಟ್ವಿ. ಅಷ್ಟರಲ್ಲಿ ಅಲ್ಲಿನೂ ರಂಗೋಲಿ ಹಾಕಿದ್ರು ನವಗ್ರಹಗಳ ಮುಂದೆ. ದೀಪ ಎಲ್ಲ ಹಚ್ಚಿ ರಂಗೋಲಿ ಎಲ್ಲ ಹಾಕಿ ತುಂಬ ಚೆನ್ನಾಗಿ ಮಾಡಿದರು, ಕಲರ್ ಕಲರ್ ರಂಗೋಲಿ. ಆಂಟಿ ಎಲ್ರಿಗೂ ಮಂಡಾಳು, ಬೆಲ್ಲ, ಕೊಬ್ಬರಿ ಅದೆಲ್ಲ ಹಾಕಿ ಕೊಡ್ತಾರೆ ಅಲ್ವಾ, ಅದನ್ನೆಲ್ಲ ರೆಡಿ ಮಾಡಿಕೊಂಡ್ರು. ರೆಡಿ ಮಾಡಿಕೊಂಡು ಎಲ್ರಿಗೂ ಕೊಡ್ತಾಯಿದ್ರು. ಈ ಕಡೆ ನನ್ನ ಮಗಳು ಅದೇ ಹೇಳಿದ್ನಲ್ಲ, ಎಲ್ಲೆಲ್ಲಿ ದೀಪ ಶಾಂತಿ ಆಗಿತ್ತು ಹಚ್ತಾಯಿದ್ಲು. ಊದಿನ ಕಡ್ಡಿ ಎಲ್ಲ ಬೆಳಗೋದಿತ್ತು. ನನ್ನ ಮಗಳು ಎಲ್ಲ ನವಗ್ರಹಗಳಿಗೆ, ಆ ಕಡೆ ನಾ ನಾಗಪ್ಪನ ಕಟ್ಟಿಗೆಲ್ಲ ಬೆಳಗಿ ಬರ್ತಾಯಿದ್ಲು. ನೋಡ್ತಾ ಇರ್ಬೋದು ಅವಳು ಬೆಳಗೋ ರೀತಿ ಅದೆಲ್ಲ. ತುಂಬ ಅಂದರೆ ತುಂಬ ಇಷ್ಟ ಅವಳಿಗೆ ಪೂಜೆ ಪುನಸ್ಕಾರ ಎಲ್ಲ. ಬೆಳಗಿದ್ಲು. ಬೆಳಗಿ ಅವಳಿಗೆ ಫುಲ್ ಖುಷಿ ಆಗ್ಬಿಟ್ಟಿದ್ಲು ನನ್ನ ಮಗಳು ನಿನ್ನೆ ಅಷ್ಟೆಲ್ಲ ದೀಪ ಇರೋದ್ರಿಂದ. ಅದರಲ್ಲಿ ನಿನ್ನೆ ಚಿಲ್ಡ್ರನ್ಸ್ ಡೇ ಎಲ್ಲ ಇತ್ತಲ್ಲ, ಅಮ್ಮ ಚಿಲ್ಡ್ರನ್ಸ್ ಡೇ ಇರೋದ್ರ ಸಲುವಾಗಿ ಇಷ್ಟೆಲ್ಲ ದೀಪ ಎಲ್ಲ ಹಾಕಿ ಫೆಸ್ಟಿವಲ್ ಮಾಡ್ತಿದ್ದಾರಮ್ಮ ಅಂತೆಲ್ಲ ಅಂತಾಯಿದ್ಲು. ಇಲ್ಲಮ್ಮ, ಇವತ್ತು ಅಮ್ಮನವ್ರದ್ದು ಕಾರ್ತಿಕೋತ್ಸವ ಇದೆಯಲ್ಲ, ಅದಕ್ಕಾಗಿ ದೀಪ ಹಚ್ತಾರಮ್ಮ ಅಂತ ಹೇಳಿದಾಗ ಹೌದಾ ಅಮ್ಮ ಅಂತ ಅಂದ್ಲು. ನಮಸ್ಕಾರ ಮಾಡೋಣ, ಗುಡಿ ಕಡೆ ಹೋಗೋಣ ಅಂತ ಗುಡಿ ಕಡೆ ಹೊರಟ್ವಿ. ಈ ಕಡೆ ಹಿಂದ್ಗಡೆ ನಾವೆಲ್ಲ ಕಾರ್ತಿಕ ಹಚ್ಚಿರೋದು. ಗುಡಿ ಹತ್ರ ಫುಲ್ ರಶ್ ಇತ್ತು, ಹಾಗಾಗಿ ಅದಕ್ಕೆ ಗಲಾಟೆ ಕಡಿಮೆ ಆಗಲಿ ಅಂತ ಕಾರ್ತಿಕ ಹಚ್ಬಿಡೋಣ ಅಂತ ಹಚ್ತಾ ಇದ್ವಿ. ಇದು ಹೊರಗಡೆ ಅಮ್ಮನ ಗುಡಿ ಮುಂದೆ ಹೊರಗಡೆ ಸ್ವಲ್ಪ ಅಂಗಳ ಅಂತ ಇದೆ, ಬೈಲಿದೆ. ಅಲ್ಲೆಲ್ಲ ರಂಗೋಲಿ ಹಾಕಿ ಈ ಥರ ದೀಪಾಲಂಕಾರ ಇಟ್ಟಿದ್ರು. ಅಂದರೆ ಒಬ್ಬೊಬ್ಬರು ಒಂದೊಂದು ರಂಗೋಲಿ ಎಲ್ಲ ಹಾಕಿ ಈ ಥರ ಕಾರ್ತಿಕ ಹಚ್ಚಿ ಹೋಗಿರ್ತಾರೆ. ಒಂದು ಇದು ಏನು ಶಿವ ನಂದಿನೆಲ್ಲ ಮಾಡಿ ಹಚ್ಚಿದ್ರು. ಈ ಕಡೆ ಎಲ್ಲ ಇನ್ನೂ ವಿಧ ವಿಧವಾದ ರಂಗೋಲಿ ಎಲ್ಲ ಹಾಕಿದ್ರು. ಆಂಟಿ ಫೋಟೋ ತೆಗಿತಿದ್ದೀನಿ ಅಂತ ಅಂದ್ಕೊಳ್ತಾ ನಿಂತಿದ್ರು. ಅಲ್ಲ ಆಂಟಿ ವಿಡಿಯೋ ಅಂದೆ. ನೋಡ್ತಾ ಇರ್ಬೋದು, ಈ ಥರ ಚೆನ್ನಾಗಿ ರಂಗೋಲಿ ಹಾಕಿದರು. ಈಶ್ವರ, ನಂದಿ, ತುಂಬ ಅಂದರೆ ತುಂಬ ಚೆನ್ನಾಗಿ ವಿಧ ವಿಧವಾದ ರಂಗೋಲಿ ಎಲ್ಲ ಹಾಕಿದರು. ಅದರಲ್ಲಿ ಸಂಜೆ ಬೇರೆ ಕಾರ್ತಿಕೋತ್ಸವ ಮಾಡ್ತಾರಲ್ವ, ತುಂಬ ಅಂದರೆ ತುಂಬ ಚೆನ್ನಾಗಿ ಕಾಣಿಸುತ್ತೆ. ಗುಡಿನೂ ತುಂಬ ಚೆನ್ನಾಗಿ ಕಾಣಿಸ್ತಾ ಇತ್ತು. ಹೊರಗಡೆ ವರಾಂಡನೂ ತುಂಬ ಚೆನ್ನಾಗಿ ಕಾಣಿಸ್ತಾ ಇದ್ರು. ಈ ಥರ ಎಲ್ಲ ರಂಗೋಲಿ ಹಾಕಿದರು. ಗಣೇಶ ಈ ಥರ ಎಲ್ಲ ರಂಗೋಲಿ ಎಲ್ಲ ಹಾಕಿ ದೀಪಾಲಂಕಾರ ಎಲ್ಲ ಮಾಡಿದರು. ಈ ಥರ ಒಬ್ಬೊಬ್ಬರೇ ಒಂದೊಂದು ಪ್ಲೇಸಲ್ಲಿ ರಂಗೋಲಿಯನ್ನು ಹಾಕಿಬಿಟ್ಟು ಕಾರ್ತಿಕ ಹಚ್ತಾರೆ. ಇಲ್ಲೆಲ್ಲ ತುಂಬ ಚೆನ್ನಾಗಿ ಡೆಕೋರೇಷನ್ನು ಕೂಡ ಮಾಡಿದರು. ಆಮೇಲೆ ನಂದಾದೀಪ ಅಂತ ಬೆಳಗ್ತಾರೆ ಅಲ್ವಾ, ಅದನ್ನು ಮಾಡಿದರು. ಅದನ್ನು ತುಂಬ ಚೆನ್ನಾಗಿತ್ತು. ಇಲ್ಲಿ ನನ್ನ ಮಗಳು ಆಂಟಿ ಅಂದರೆ ಅಲ್ಲೆಲ್ಲ ಬಂದವರೆಲ್ಲ ಅರಿಶಿನ ಕುಂಕುಮ ಕೊಟ್ಟು ಹೂ ಕೊಟ್ಟು ತಂದಿರೋ ಮಂಡಾಳು ಬೆಲ್ಲ ಎಲ್ಲ ಕೊಡ್ತಾರಲ್ವ, ಅದನ್ನ ನೋಡಿದ್ಲು ನನ್ನ ಮಗಳು. ಅದನ್ನು ಆಂಟಿಗೆ ಕೊಡ್ತಾಯಿದ್ರು. ಕುಂ ಕುಂಕುಮ ಅರಿಶಿಣ ಎಲ್ಲ ಕೊಟ್ಟು ಮಂಡಾಳು ಬೆಲ್ಲ ಎಲ್ಲ ತೊಗೊಂಡೋಗಿರ್ತೀವಲ್ಲ ಅದನ್ನ ಕೊಡ್ತಾಯಿದ್ರು. ಈ ಥರ ಮುಂದೆ ನಂದಾದೀಪ ಅಲಂಕಾರ ಮಾಡಿದರು. ಅಮ್ಮನವ್ರದ್ದು ಸಣ್ಣ ಮೂರ್ತಿ ಎಲ್ಲ ಇಟ್ಟು ಹಿಂದ್ಗಡೆ ದೀಪ ಸ್ತಂಭ ಎಲ್ಲ ಇಟ್ಟು ಈ ಥರ ತುಂಬ ಚೆನ್ನಾಗಿ ಅಕ್ಕಿ ಅಕ್ಷತೆ ಕಾಳಿಂದ ಈ ಥರ ಅಲಂಕಾರ ಮಾಡಿದರು. ತುಂಬ ಅಂದರೆ ತುಂಬ ಚೆನ್ನಾಗಿತ್ತು ನೋಡೋಕ್ಕೆ.
ಅಲಂಕಾರದಲ್ಲಿ ತುಂಬ ಚೆನ್ನಾಗಿ ಕಾಣಿಸ್ತಾ ಇದ್ವು. ರಂಗೋಲಿ ವಿಧ ವಿಧವಾದ ರಂಗೋಲಿ ಹಾಕಿದರು. ಕೆಲವರು ವೈಟಲ್ಲೇ ಹಾಕಿದ್ದಾರೆ, ಇನ್ನು ಕೆಲವರು ಕಲರೆಲ್ಲ ತುಂಬಿ ದೀಪ ಅಲಂಕಾರ ತುಂಬ ಅಂದರೆ ತುಂಬ ಚೆನ್ನಾಗಿ ಮಾಡಿದರು. ಅದೇನು ಅಮ್ಮನವರ ಗುಡಿ ಮುಂದೆ ಏನು ಜಾಗ ಇದೆಯೋ ಅದೆಲ್ಲ ಹಾಕಿದರು. ಕೊನೆಯದಾಗಿ ನಮ್ಮ ತಂಗಿ ಬಂದಳು. ತಂಗಿ ಬಂದ್ಲು, ಹಚ್ತಾ ಇದ್ಲು. ಅವಳು ಅವಳ ಪಾಡಿಗೆ ಅವಳು ಹಚ್ತಾ ಇದ್ಲು. ನಾನು ವಿಡಿಯೋ ಮಾಡೋದು ಅವಳಿಗೆ ಗೊತ್ತಿರಲಿಲ್ಲ. ಆಮೇಲೆ ಕರೆದೆ, ನೋಡಿದ್ಲು. ತುಂಬ ಅಂದರೆ ತುಂಬ ಚೆನ್ನಾಗಿತ್ತು ನಿನ್ನೆ. ಅಲಂಕಾರನೂ ಚೆನ್ನಾಗಿತ್ತು, ದೀಪದ ಬೆಳಕು ತುಂಬ ಚೆನ್ನಾಗಿದ್ರು. ತುಂಬ ದೊಡ್ಡ ದೊಡ್ಡ ರಂಗೋಲಿ ಎಲ್ಲ ಹಾಕಿ ಅಲಂಕಾರ ಎಲ್ಲ ಚೆನ್ನಾಗಿ ಮಾಡಿದ್ರು ಅಲ್ವಾ, ತುಂಬ ಏನೋ ಒಂಥರ ಖುಷಿ. ಕಲರ್ ಕಲರ್ ರಂಗೋಲಿ, ದೀಪ, ದೀಪ ಅಲಂಕಾರ, ಎಲ್ಲರೂ ಒಟ್ಟಿಗೆ ಬಂದು ದೀಪ ಎಲ್ಲ ಹಚ್ಚಿ ಕಾರ್ತಿಕ ಹಚ್ಚಿ ಈ ಥರ ಸಂಭ್ರಮ ತುಂಬ ಅಂದರೆ ತುಂಬ ಚೆನ್ನಾಗಿರುತ್ತೆ ಅಲ್ವಾ. ಕೊನೆಯದಾಗಿ ನಾನು ಹಚ್ತಾ ಇದ್ದೆ, ವಿಡಿಯೋ ಮಾಡು ಅಮ್ಮು ಅಂದೆ. ನಮ್ಮ ತಂಗಿ ಮಾಡ್ತಾಯಿದ್ಲು. ಆ ಕಡೆ ಆಂಟಿಯವರೆಲ್ಲ ಮಾತಾಡ್ತಾ ಕೂತಿದ್ರು, ಫೋಟೋಸ್ ಎಲ್ಲ ತೆಗೆಸ್ಕೊಂಡು. ನಾನು ಈ ಕಡೆ ಒಂದೆರಡು ದೀಪ ಎಲ್ಲ ಹಚ್ಚಿ ನಿಂತ್ಕೊಂಡೆ. ತುಂಬ ಅಂದರೆ ತುಂಬ ಚೆನ್ನಾಗಿತ್ತು ನಿನ್ನೆ ಕಾರ್ತಿಕ ಮಾತ್ರ. ನಾನು ನಮ್ಮ ತಂಗಿ ಫೋಟೋಸೆಲ್ಲ ತಗೊಂಡು ವಿಡಿಯೋಸೆಲ್ಲ ತೊಗೊಂಡು ಮನೆಗೆ ಇನ್ನೇನು ಹೊರಡೋಣ ಅಂತ ಹೊರಟ್ವಿ. ಅಷ್ಟರಲ್ಲಿ ಆಂಟಿ ಇಲ್ಲಿ ಗರ್ಭಗುಡಿ ಮುಂದೆನೂ ದೀಪಸ್ತಂಭ ಇಟ್ಟಿದ್ದಾರೆ. ಈ ಥರ ಅಲಂಕಾರ ಎಲ್ಲ ಮಾಡಿ ತುಂಬ ರಂಗೋಲಿ ಎಲ್ಲ ತುಂಬ ಚೆನ್ನಾಗಿ ಹಾಕಿದ್ರು. ದೊಡ್ಡ ದೊಡ್ಡ ರಂಗೋಲಿ ಎಲ್ಲ ಹಾಕಿ ದೀಪಸ್ತಂಭ ಇಟ್ಟಿದ್ರು. ಇಲ್ಲಿ ನನ್ನ ಮಗಳದ್ದು ಫುಲ್ ಖುಷಿನೋ ಖುಷಿ ಅವಳಿಗೆ. ಎಲ್ಲೆಲ್ಲಿ ದೀಪ ಶಾಂತಿಯಾಗಿತ್ತು ಅಲ್ಲಲ್ಲೆಲ್ಲ ಹೋಗಿ ಹಚ್ತಾ ಇದ್ಲು. ಅವಳಿಗೆ ಹಚ್ಬೇಕು ಅಮ್ಮ, ಹಚ್ಬೇಕು ಅಮ್ಮ ಅಂತ ಹಚ್ತಾ ಇದ್ಲು. ಅವಳಿಗೇನೋ ಒಂಥರ ಖುಷಿ ಆಯಿತು ಅಂತ ಹಚ್ತಾ ಇದ್ಲು. ಫೈನಲಿ ಎಲ್ಲ ಮುಗಿಸ್ಕೊಂಡು ಇನ್ನೇನು ಹೊರಡಬೇಕು ಅನ್ನೋದ್ರೊಳಗೆ ಆಂಟಿಯವರೆಲ್ಲ ಫೋಟೋ ತೆಗೆಸ್ಕೊಳ್ಳೋಣ ಅಂತ ಫೋಟೋ ತೆಗೆಸ್ಕೊಂಡ್ವಿ. ಫೈನಲಿ ನಿನ್ನೆ ಕಾರ್ತಿಕ ಈ ಥರ ಇತ್ತು, ಅಮ್ಮನವ್ರದ್ದು ಕಾರ್ತಿಕ. ಆಮೇಲೆ ಅಮ್ಮನವ್ರ ಅಲಂಕಾರ ಹೀಗಿತ್ತು. ತುಂಬ ಗಲಾಟೆ ಇತ್ತು, ಹಾಗಾಗಿ ಫೋಟೋ ತೆಗಿಯೋಕ್ಕಾಗಲಿಲ್ಲ. ಜಸ್ಟ್ ಒಂದು ಫೋಟೋ ತೆಗೆದೆ. ರಂಗೋಲಿ ಈ ಥರ ಎಲ್ಲ ಹಾಕಿದರು, ವಿಧ ವಿಧವಾದ ರಂಗೋಲಿ ಎಲ್ಲ ಹಾಕಿದರು. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ ಆ್ಯಂಡ್ ಕಮೆಂಟ್ ಮಾಡಿ ಆ್ಯಂಡ್ ಸಪೋರ್ಟ್ ಮಾಡಿ. ಸಬ್ಸ್ಕ್ರೈಬ್ ಮಾಡ್ಕೊಂಡು ನನ್ನ ವಿಡಿಯೋಸ್ನ ನೋಡಿ, ದಯವಿಟ್ಟು ಸಪೋರ್ಟ್ ಮಾಡಿ. ನಿಮ್ಮ ಸಪೋರ್ಟ್ ನನಗೆ ತುಂಬ ಅಂದರೆ ತುಂಬ ಇಂಪಾರ್ಟೆಂಟ್. ನಾ ಏನು ಏನು ಮಿಸ್ಟೇಕ್ ಇದೆ ಏನಿಲ್ಲ ಅನ್ನೋದನ್ನ ಕಮೆಂಟ್ ಮಾಡಿ ಹೇಳಿ. ವಿಡಿಯೋ ಯಾವ ಥರ ಮಾಡಬೇಕು ಅನ್ನೋದನ್ನು ಹೇಳಿ. ನನಗೆ ಅದರಲ್ಲಿ ತುಂಬ ಇಷ್ಟ ಆಗಿರೋದು ಏನಂದರೆ ರಂಗೋಲಿ ಮಾತ್ರ ತುಂಬ ಅಂದರೆ ತುಂಬ ಚೆನ್ನಾಗಿ ಹಾಕಿದರು. ನಿನ್ನೆ ಕಾರ್ತಿಕ ಮಾತ್ರ ಇಷ್ಟಿತ್ತು. ವಿಡಿಯೋ ಇಷ್ಟ ಆದರೆ ಹೇಳಿದ್ನಲ್ಲ ಮುಂಚೆ ಥರ, ಹಿಂದಿನ ವಿಳೆ ವಿಡಿಯೋದಲ್ಲಿ ಹೇಳ್ತೀನಿ, ಈಗೂ ಹೇಳ್ತೀನಿ, ದಯವಿಟ್ಟು ಸಪೋರ್ಟ್ ಮಾಡಿ ಆ್ಯಂಡ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ವಿಡಿಯೋಸ್ ನೋಡಿ. Thank.